ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ.
ಬೊಮ್ಮನಹಳ್ಳಿ ಹಿರಿಯ ಕಾಂಗ್ರೆಸ್ ಮುಖಂಡ ಎನ್ ರವೀಂದ್ರಗೌಡ ಅವರಿಗೆ ಬೆಳ್ಳಿ ಗದೆ ವಿತರಿಸಿ ಶುಭಕೋರಿದ ಅಭಿಮಾನಿಗಳು.
ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ.
ಬೊಮ್ಮನಹಳ್ಳಿ ಹಿರಿಯ ಕಾಂಗ್ರೆಸ್ ಮುಖಂಡ ಎನ್ ರವೀಂದ್ರಗೌಡ ಹುಟ್ಟುಹಬ್ಬವನ್ನು ಅಪಾರ ಸಂಖ್ಯೆಯಲ್ಲಿ ಅಭಿಮಾನಿಗಳು ಅದ್ದೂರಿಯಾಗಿ ಆಚರಿಸಿ ಸಂಭ್ರಮಿಸಿದರು. ಬೊಮ್ಮನಹಳ್ಳಿ ಹಿರಿಯ ಕಾಂಗ್ರೆಸ್ ಮುಖಂಡ ಎನ್ ರವೀಂದ್ರಗೌಡ ಅವರಿಗೆ ಬೆಳ್ಳಿ ಗದೆ ವಿತರಿಸಿ ಶುಭಕೋರಿದ ಅಭಿಮಾನಿಗಳು. ವಿದ್ಯಾರ್ಥಿಗಳು, ಕಾರ್ಮಿಕರು ಮತ್ತು ಬಡವರಿಗೆ ಸದಾ ಸಹಾಯ ಹಸ್ತವನ್ನು ನೀಡುವ ಜನನಾಯಕ ಎನ್ ರವೀಂದ್ರಗೌಡ ಅವರ ಸೇವಾ ಕಾರ್ಯಗಳು ಇಡೀ ಸಮಾಜಕ್ಕೆ ಮಾದರಿಯಾಗಿವೆ ಎಂಬುದಾಗಿ ಕೆಪಿಸಿಸಿ ರಾಜ್ಯ ಸದಸ್ಯರಾದ ಶ್ರೀನಿವಾಸ್ ಮೂರ್ತಿ ತಿಳಿಸಿದರು. ಅವರು ಬೊಮ್ಮನಹಳ್ಳಿಯ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಅಭಿಮಾನಿಗಳು ಬೊಮ್ಮನಹಳ್ಳಿ ಹಿರಿಯ ಕಾಂಗ್ರೆಸ್ ಮುಖಂಡ ಎನ್ ರವೀಂದ್ರಗೌಡ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಏರ್ಪಡಿಸಿದ್ದ ವಿವಿಧ ಸೇವಾ ಕಾರ್ಯಗಳ ಕಾರ್ಯಕ್ರಮದಲ್ಲಿ ಬೆಳ್ಳಿಗದೆ ವಿತರಿಸಿ ಶುಭಕೋರಿ ಮಾತನಾಡಿದರು. ರವೀಂದ್ರಗೌಡ ಅವರು ಕಳೆದ 30 ವರ್ಷಗಳಿಂದ ಸಾಮಾಜಿಕ ಸೇವೆ ಮತ್ತು ರಾಜಕೀಯ ಸೇವೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ಬೊಮ್ಮನಹಳ್ಳಿ ಭಾಗದಲ್ಲಿ ಪಕ್ಷ ಸಂಘಟನೆಯಲ್ಲಿ ಉತ್ತಮ ಕೊಡುಗೆ ನೀಡುತ್ತಿದ್ದಾರೆ. ಸುತ್ತಮುತ್ತಲಿನ ಗಾರ್ಮೆಂಟ್ಸ್ ಕಾರ್ಮಿಕರಿಗೆ ಹಾಗೂ ಯುವಕರಿಗೆ ನೆಚ್ಚಿನ ನಾಯಕರಾಗಿದ್ದಾರೆ. ಇವರ ಸೇವೆಯು ಸಮಾಜಕ್ಕೆ ಮಾದರಿಯಾಗಿದೆ ಎಂದರು. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ಎನ್ ರವೀಂದ್ರಗೌಡ ಮಾತನಾಡುತ್ತಾ, ನಾನು ಯಾರಿಗೂ ತೊಂದರೆಗಳನ್ನು ಕೊಟ್ಟಿಲ್ಲ. ತೊಂದರೆ ಹಾಗೂ ಸಂಕಷ್ಟದಲ್ಲಿ ಇದ್ದ ಜನರಿಗೆ ನನ್ನ ಕೈಲಾದಷ್ಟು ಮಟ್ಟಿಗೆ ಸೇವೆ ಮಾಡುವುದೇ ನನ್ನ ಗುರಿಯಾಗಿದೆ. ಜನರ ಆಶೀರ್ವಾದ ಮತ್ತು ಯುವಕರ ಸ್ನೇಹ ಪ್ರೀತಿ ನನ್ನ ಶ್ರೀರಕ್ಷೆಯಾಗಿದೆ ಎಂದರು. ಇದೇ ಸಂದರ್ಭದಲ್ಲಿ ಸಾವಿರಾರು ಜನರಿಗೆ ಅನ್ನದಾನವನ್ನು ಏರ್ಪಡಿಸಲಾಗಿತ್ತು. ಜೊತೆಗೆ ರಸಮಂಜರಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಇದೇ ಸಂದರ್ಭದಲ್ಲಿ ಕೆಪಿಸಿಸಿ ಪ್ರಚಾರ ಸಮಿತಿ ಸದಸ್ಯರಾದ ಕೆ ವಾಸುದೇವರೆಡ್ಡಿ, ಕೆಪಿಸಿಸಿ ಸದಸ್ಯರಾದ ಸೈಯದ್ ಸರದಾರ್, ಬಿಳೇಕಹಳ್ಳಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಅಶ್ವಥ್ ನಾರಾಯಣ್, ಜಗದೀಶ್ ಗೌಡ, ಮಂಗಮ್ಮನಪಾಳ್ಯ ನಾಗರಾಜ್, ಲೇಬರ್ ಸೆಲ್ ಸತ್ಯನಾರಾಯಣ, ಸುಗುಣರೆಡ್ಡಿ, ಉಮಾ ಶ್ರೀನಿವಾಸ್ ರೆಡ್ಡಿ, ಗೌರಮ್ಮ, ಸಿಂಗಸಂದ್ರ ವಾರ್ಡಿನ ಮಂಜುನಾಥ್, ದೇವರಚಿಕ್ಕನಹಳ್ಳಿ ವಾರ್ಡ್ ವೆಂಕಟ, ವೆಂಕಟೇಶ್, ಲೋಕೇಶ್ ರೆಡ್ಡಿ, ಯುವ ಕಾಂಗ್ರೆಸ್ ಮಿಥುನ್ ಗೌಡ, ಕೆಂಪೇಗೌಡರ ಸಂಘದ ಮುಖಂಡರಾದ ರವಿಕುಮಾರ್, ಪ್ರಕಾಶ್, ಲಕ್ಷಣ್, ಚಂದ್ರಶೇಖರಗೌಡ ಇನ್ನೂ ಮುಂತಾದವರು ಹಾಜರಿದ್ದರು.
ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚು ನಾಯಕ, ನಮ್ಮೆಲ್ಲರ ಪ್ರೀತಿ ನಾಯಕ. ಈ ಮಹಾದಿನ, ಈ ಮಹಾಜನ ಬದುಕಿನಲ್ಲಿ.
ಬೆಳಕು ಕಂಡಿದೆ, ದಲಿತ ಜನರ ಭಾವನೆ ಕಳೆವ.
ಜನನಾಯಕ ನಿಮ್ಮ ಸೇವಕ, ಜನಸೇವೆಯ ಜನ್ಮ ಸಾರ್ಥಕ, ವಂದಿಸುವ ಹೃದಯ ಪೂರ್ವಕ. ಈ ವಿಜಯ ಹರುಷದಾಯಕ, ಈ ಮಹಾದಿನ ಈ ಮಹಾಜನ ಮರೆಯದಂಥ ಭಾಗ್ಯ ನೀಡಿದೆ, ಜನರ ಹಿತದ ಬಲವ ಕೊಡುವ.
ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚು ನಾಯಕ, ನಮ್ಮೆಲ್ಲರ ಪ್ರೀತಿ ನಾಯಕ.
ಕನ್ನಡ ಮಣ್ಣಲ್ಲಿ ಹುಟ್ಟಿದ ನಾವೆಲ್ಲ ಯಾರಿಗೂ ಎಂದೆಂದೂ ದ್ರೋಹವ ಮಾಡೋಲ್ಲ, ಗೆಳೆತನವೇ ಬದುಕಾಗಿದೆ. ಪ್ರೇಮದ ಹವ್ಯಾಸ ನಿಮ್ಮಲ್ಲಿ ವಿಶ್ವಾಸ ಒಡಲೆಲ್ಲ ತುಳುಕಾಡಿದೆ.
ಲಂಚವ ಬಯಸಲ್ಲ, ವಂಚನೆ ಮಾಡಲ್ಲ, ಸುಳ್ಳನ್ನು ಹೇಳಲ್ಲ, ಕಳ್ಳತನ ಗೊತ್ತಿಲ್ಲ, ಪರಿಶುದ್ಧ ಅಪರಂಜಿಯು.
ಮನೆ ಮನೆ ಬಾಗಿಲಿಗೆ ತೋರಣ ನಾನಾಗಿ ಶುಭವನ್ನೇ ನಾ ಕೋರುವೆ, ನಿಮಗಾಗಿಯೇ ಹೋರಾಡುವೆ ಕೊನೆಯುಸಿರು ತನಕ.
ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚು ನಾಯಕ, ನಮ್ಮೆಲ್ಲರ ಪ್ರೀತಿ ನಾಯಕ.
ಜನತೆ ಈ ಬಂಧ ಯುಗಗಳ ಅನುಬಂಧ, ಮರೆಯನು ನನ್ನೂರ ತೊರೆಯನು ನನ್ನೂರ, ನಿಮಗಾಗಿ ಜೀವವು. ಬಡವರ ಕಣ್ಣೀರ ಅಳಿಸುವೆ ಕೈಯಾರ, ಬಾಳೆಲ್ಲ ಆನಂದವು.
ಗದ್ದುಗೆ ಹಿಡಿದಾಗ ಗತ್ತನು ಬಿಡದಂಥ ಸ್ವಾರ್ಥದ ಮತ್ತಲ್ಲಿ ಎಲ್ಲರ ಮರೆವಂಥ ತಿಳಿಗೇಡಿ ಇವನಲ್ಲವು.
ಊರಿಗೆ ಉಪಕಾರ ಮಾಡುವ ಅಧಿಕಾರ ನೀಡಿದಿರಿ ನೀಡಿದಿನ. ನಿಮ್ಮೆಲ್ಲರ ಸಹಕಾರವೇ ನನ್ನ ರಕ್ಷ ಚಿನ್ನ. ಜನನಾಯಕ ನಿಮ್ಮ ಸೇವಕ, ಜನಸೇವೆಯ ಜನ್ಮ ಸಾರ್ಥಕ, ವಂದಿಸುವೆ ಹೃದಯ ಪೂರ್ವಕ ಈ ವಿಜಯ ಹರುಷದಾಯಕ.
ಈ ಮಹಾದಿನ, ಈ ಮಹಾಜನ ಬದುಕಿನಲ್ಲಿ ಬೆಳಕು ಕಂಡಿದೆ. ದಲಿತ ಜನರ ಭವನ ಕಲೆಯ ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚ ನಾಯಕ, ನಮ್ಮೆಲ್ಲರ ಪ್ರೀತಿ ನಾಯಕ.
ಮತ್ತೊಮ್ಮೆ ಅವರಿಗೆ ನಮ್ಮ ಚಿರವನ್ನು ಕೇಳಿಕೊಂಡಿದ್ದೇನೆ. ಮೊದಲಿಗೆ ನಮ್ಮ ಈ ಬಸವಣ್ಣ ಕಾರ್ಯಕ್ರಮ ನಡೆಸಿದ ನಮ್ಮ ಜೆಎಸ್ ರಾಮಚಂದ್ರ ಅವರು ಮತ್ತು ನಮ್ಮ ಸಾಧುಗಳು ಕರ್ನಾಟಕದ ಚಲನಚಿತ್ರದಲ್ಲಿ ಹಾಸ್ಯ ನಟನಾಗಿ ಒಬ್ಬ ಒಳ್ಳೆ ಸಾಧುಗಳು, ಅವರ ಸೋದರರು ನಿಶಾ ಕೋಕಿಲ ಅವರು ಇವತ್ತು ಈ ಕಾರ್ಯಕ್ರಮದಲ್ಲಿ ಬಂದು ಇಷ್ಟು ಒಂದು ಸಮಯವನ್ನು ಹೊಂದಿಸಿ ರಸಮಂಜರಿ ಕೊಟ್ಟಂತ ಅವರಿಗೆ ಮತ್ತು ಅವರ ತಂಡದವರಿಗೆ ಎಲ್ಲರಿಗೂ ನಾವು ಸನ್ಮಾನ ಅಂತ ಅವರಿಗೂ ಕೂಡ ನಾವು ಒಂದು ಸನ್ಮಾನ, ಕಿರು ಸನ್ಮಾನವನ್ನು ನಾವು ಮಾಡಬೇಕಾಗಿದೆ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಎಲ್ಲರೂ ಕೂಡ ನಾವು ಹೇಳ್ತಾ ಇರೋದು ಇದು ನಮ್ಮ ಊರುಗಳ ಕೆಲಸ. ನಾವು ಮಾಡೋ ಕೆಲಸದಲ್ಲಿ ಬೇರೆಯವರಿಗೆ ತೊಂದರೆ ಆಗ್ತದೆ. ನಾವು ಇನ್ನೊಬ್ಬರು ತೊಂದರೆ ಮಾಡಿಕೊಂಡು ನಮ್ಮ ತೊಂದರೆಗೆ ಯಾರು ಬರುವುದಿಲ್ಲ. ವಿಷಯ ನಮ್ಮ ಉದ್ದೇಶ. ನಾವು ಯಾರಿಗೂ ತೊಂದರೆ ಮಾಡಲ್ಲ. ನಾವು ನಮ್ಮನ್ನು ಯಾರು ಬರಬೇಕು ಅಂತ ಯಾರಾದ್ರೂ ಸಹಾಯ ಮಾಡೋಣ, ಇಲ್ಲಾಂದ್ರೆ ಸುಮ್ಮನೆ ಇಲ್ಲ. ಏನಾದ್ರು ಯಾರು ನಿಮಗೆ ತೊಂದರೆ ಅಂತ ಬಂದಾಗ ನಮಗೆಲ್ಲ ಸಹಾಯ ಮಾಡೋಣ. ನಾವು ಇನ್ನೊಬ್ಬರು ತೊಂದರೆ ಕೊಡೋದು ಬೇಡ ಅನ್ನೋದೇ ನಮ್ಮ ಉದ್ದೇಶ. ವಿಷಯ ನಾವು ಕೇಳಿಕೊಂಡು ಅದೇ ರೀತಿ ನಾವು ಎಲ್ಲರೂ ಕೂಡ ಅದೇ ರೀತಿ ಇರಬೇಕು. ನಾವು ತಿಳ್ಕೊಂಡು ಒಳ್ಳೆ ಮತ್ತೊಮ್ಮೆ ನೆಕ್ಸ್ಟ್ ಮಾಡಿದಾಗ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಒಳ್ಳೆ ಕೆಲಸ ಮಾಡಬೇಕು. ಮೊದಲಿಗೆ ನಾನು ಹೇಳ್ತಾ ಇದ್ದೀನಿ, ನಮ್ಮ ಕೈಯೆಲ್ಲ ಗಾಂಜಾ ಇದಕ್ಕೆಲ್ಲ ಒಳ್ಳೆ ಒಳ್ಳೆ ಆಗ್ತಾರಲ್ಲ ಅಂಥವ್ರನ್ನೆಲ್ಲ ತಡೆಗಟ್ಟುಕೊಂಡು ಒಳ್ಳೆ ರೀತಿಯಲ್ಲಿ ಬರ್ತಾರೆ. ಯುವಕರಿಗೆ ಮಾರ್ಗದರ್ಶನ ಆಗಬೇಕು ಅನ್ನೋದೇ ನಮ್ಮ ಉದ್ದೇಶ. ಆ ಕೆಲಸಕ್ಕೆ ಯಾರು ಕೂಡ ಭಾಗಿಯಾಗಿದ್ದು ಅದನ್ನು ನೀವು ತಡೆದು ಗಲಾಟೆ ಮಾಡೋದಿಲ್ಲ. ಅವ್ರಿಗೊಂದು ಒಳ್ಳೆ ರೀತಿಯಲ್ಲಿ ಹೇಳಿ ಯಾವುದೇ ಒಂದು ದುಶ್ಚಟಕ್ಕೆ ಒಳಗಾಗಬಾರದು. ಅದಾದಾಗ ಮಕ್ಕಳಿಗೆ ಮನೆಗಳಲ್ಲಿ ಆಗುವಂಥ ತೊಂದರೆಗಳನ್ನೆಲ್ಲ ನೋಡಿದ್ದೀವಿ. ಅದನ್ನು ಆದಷ್ಟು ನಾವು ಅದೆಲ್ಲ ನಾವು ಅವರ ಸಂಸ್ಥೆಗಳಲ್ಲಿ ನಾವೆಲ್ಲ ಕೂಡ ಮೊದಲೇ ಮಾತಾಡ್ತಾ ಇದ್ದೀವಿ. ಮನೆಯಲ್ಲಿ ಏನೇ ತೊಂದರೆ ಆಗ್ತದೆ, ಹುಡುಗರು ಯಾವುದಾದ್ರು ದುಶ್ಚಟ ಇವತ್ತು ನೋಡ್ತಾ ಇದ್ದೀವಿ. ಅದನ್ನೆಲ್ಲ ಆದಷ್ಟು ಯುವಕರು ನೀವು ಕೂಡ ಸೇರಿಸುವ ದುಶ್ಚಟಕ್ಕೆ ಒಳಗಾಗ್ತಿದೆ ಅನ್ನೋದ್ರ ಉದ್ದೇಶದಿಂದ ಅವನ್ನೆಲ್ಲ ಒಳ್ಳೆ ರೀತಿ ಕರ್ಕೊಂಡು ಹೋಗ್ಬೇಕು ನಮ್ಮ ಉದ್ದೇಶ. ಮುಂದೆ ಮುಂದೆ ನಾವು ಯುವಕರು ಮುಂದೆ ಒಳ್ಳೆಯ ಹೋಗಿ ಅಂತ ಹೇಳಿ ನಾನು ಹೇಳ್ತೀನಿ. ಎಲ್ಲರಿಗೂ ನಮ್ಮ ಧನ್ಯವಾದಗಳು. ಯಾವುದೇ ಒಂದು ತೊಂದರೆ ಇದ್ದಾಗ ಇವೆಲ್ಲ ಕಾರ್ಯಕ್ರಮ ಮಾಡಿಸೋದು ಎಲ್ಲರಿಗೂ ನಮ್ಮ ಧನ್ಯವಾದಗಳು. ನಮಸ್ಕಾರ.
ಸಭೆಯೊಳಗೆ ದ್ರೌಪದಿಯ ಸೀರೆಯನ್ನು ಸೆಳೆದಾಗ ಏನು ನಡೆದಿತ್ತು ನಿನ್ನ ಶೌರ್ಯ?
ಶಿಖಂಡಿಯನ್ನು ಕಡೆಯಲ್ಲಿ ನುಡಿಯಬೇಡರೋ ಮಂದರದ ಗುಂಡಿಗೆಯ ಕಂಡಿರುತ್ತ ಕಲಿಸಲಿ ಗೌತಮವಿ ಗಂಡಿಗಳ ಗಂಡ ಉತ್ತಂಡ ಮಂದರ ಗಂಡ ಕೀರ್ತಿ ಪ್ರಚಂಡ.
ಶ್ರೀಕೃಷ್ಣ ಪರಮಾತ್ಮ. ಅವನಿಲ್ಲದೆ ಬಂದ ನೀನು ದುಷ್ಟಕ್ಕೆ ಸಮಾನ, ಅವನಿಲ್ಲದೆ ಬಂದ ನೀನು ಸಮಾನ. ಶ್ರೀಯುತ ರವೀಂದ್ರ ಗೌಡ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ಮೆಲ್ಲರ ಪ್ರೀತಿ ಸದಾಕಾಲ ಹೀಗೆ ಇರಲಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
Thank you, thank you, ಧನ್ಯವಾದಗಳು ರವೀಂದ್ರ ಸರ್ ಅವ್ರಿಗೆ. ಇಷ್ಟೊತ್ತಾದ್ರೂ ನೀವು ಇಷ್ಟು ಜನ ಇಷ್ಟು ಪ್ರೀತಿಯಿಂದ ಇಲ್ಲಿದ್ದೀರಾ ಅಂದ್ರೆ ಅದಕ್ಕೆ ಕಾರಣ ನೀವು ಅವ್ರ ಮೇಲೆ ಇಟ್ಟಿರುವಂತ ಎಷ್ಟು ಪ್ರೀತಿ ಇಟ್ಟಿದ್ದೀರಾ ಅಂತ ಗೊತ್ತಾಗುತ್ತೆ. Thank you so much. ನಿಮ್ಮೆಲ್ಲರ ಪರವಾಗಿ ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯ.
<laughs> ವಿಶ್ವನಾಥ್ ಅವರು ಚುನಾವಣೆಗಿಂತ ನಾವು ಮಾಡೋ ಕೆಲಸನೇ ನಾವು ಸಹಾಯ ಮಾಡ್ಕೊಂಡು ಹೋದ್ರೆ ಸಾಕು. ಚುನಾವಣೆ ಗೆದ್ದೇ ನಾಯಕರಾಗಿ ಮಾಡ್ಬೇಕಾಗಿರೋದೇನಿಲ್ಲ. ಅದು ನಾವು ತಪ್ಪನ್ನೇ ಮಾಡೋ.